ಪೊಲೀಸರು ಏನಕ್ಕೆ ಹಿಡ್ದಿದ್ದಾರೆ ಅಂತ ಹೇಳ್ತೀವಿ ನೋಡಿ ಇವಾಗ.
ಆಮೇಲೆ ಹದಿನೈದು ರೂಪಾಯಿ ಕೊಡ್ ಮೂವತ್ತು ರೂಪಾಯಿ ಕೊಡ್ಬೇಕು.
ಏನಕ್ಕೆ ಏನಕ್ಕೆ ರಜಾ ಕೊಟ್ಟಾರೆ ಗೊತ್ತ?
ಗೊತ್ತಿಲ್ಲ.
So hi hello welcome or welcome back to my YouTube channel. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ನೇ ನನ್ನ ತಂಗಿನ ಸ್ಕೂಲಿಗೆ ಬಿಟ್ಟು ಬಂದು ಮೇಲೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ಜಿಮ್ಮಿಗೆ ಹೋಗೋಣ ಇವಾಗ. ಮನೆ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ, ಜಿಮ್ಮಿಗೆ ಹೋಗೋಣ ಬನ್ನಿ. ಸೊ ಸಾರಿ, ಲೆಮನ್ ಟೀ ಕುಡಿಯೋಕೆ ಬನ್ನಿ, ಕುಡಿಯೋಲ್ಲ ಬನ್ನಿ. ಬಂತು ಈಗ ಲೆಮನ್ ಟೀ ಕುಡಿದಿದ್ದೀನಿ. ಇವಾಗ ಅಷ್ಟು ನಮ್ಮ ಬ್ರೋನ್ ಕರ್ಕೊಂಬರಕ್ಕೆ ಹೋಗ್ಬೇಕಂತ ಬನ್ನಿ ಹೋಗೋಣ. ನಮ್ಮ ಬ್ರೋನ್ ಕರ್ಕೊಂಬರಕ್ಕೆ ಹೋಗ್ಬೇಕಂತೆ. ಅವ್ರು ಅವಾಗಲೇ ಫೋನ್ ಮಾಡಿದ್ರೆ ಫೋನ್ ಎತ್ತಿಲ್ಲ. ಇವಾಗ ಕರ್ಕೊಂಬರಕ್ಕೆ ಅಂತ ಬನ್ನಿ ಹೋಗೋಣ. ಆಮೇಲೆ ಇಲ್ಲೇ ನಮ್ಮ ಗಾಡಿ ಇದ್ದಿರಲ್ಲ, ಅದು ಇದೇನಂತಾರ ನಿಮಗೆ ಆಮೇಲೆ ಹೇಳ್ತೀನಿ ನಿಮಗೆ. ಇವಾಗ ಇವಾಗ ಜಿಮ್ಮಿಗೆ ಬಂದ್ವಿ, ಜಿಮ್ಮಿಗೆ ಹೋಗೋಣ.
ತಮ್ನೇಲ್ ಹೆಂಗ್ ಮಾಡ್ತಾ ಇದ್ದಿದ್ಯಾ ಅಂತ.
ಇವಾಗ ಜಿಮ್ ಮುಗೀತು. ಇವಾಗ ಜಿಮ್ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು. ಬನ್ನಿ ಫ್ರೆಶ್ ಅಪ್ ಆಗ್ಸಿದ್ದೀನಿ. ಟ್ರೆಡ್ಮಿಲ್ ಮಾಡ್ತಿದ್ದೀನಿ ಗಾಯ್ಸ್. ಮುಗೀತು ಇವಾಗ ಬನ್ನಿ ಹೋಗೋಣ. ಇವಾಗ ಜಿಮ್ಮಿಂದ ಈಗ ಬಂದೆ, ಬನ್ನಿ ಫ್ರೆಶ್ ಅಪ್ ಆಗಿ ಸಿಗ್ತೀನಿ ನಿಮಗೆ. ತೊಟ್ಟೆ ಎಲ್ಲ ತೆಗೆದ್ಬಿಟ್ಟಾರೆ. ಸೊ ಗೈಸ್ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಸೊ ಗೈಸ್ ಫ್ರೆಶ್ ಅಪ್ ಆಯಿತು, ಬನ್ನಿ ತಿಂಡಿ ತಿನ್ನಕ್ಕೆ ಹೋಗೋಣ. ನಮ್ಮ ತಾತ ಮನೆಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಫ್ಯಾಮ್ ಇವಾಗ ನಮ್ಮ ತಾತ ಮನೆಗೆ ಬಂದು ಇವಾಗ ತಿಂಡಿ ತಿನ್ನಬೇಕು, ಬನ್ನಿ ತಿಂಡಿ ತಿನ್ನೋಣ. ಫ್ಯಾಮ್ ಇವಳು ತಿಂಡಿ ತಿಂತ ಸ್ಕೂಲಿಗೆ ಹೋಗಿಲ್ಲ ಇವತ್ತು. ಇವಳು
ಆಯ್
ಸ್ಕೂಲಿಗೆ ಹೋಗಿಲ್ಲ ಇವತ್ತು. ಯಾಕೆ ಹೋಗಿಲ್ಲ ಸ್ಕೂಲಿಗೆ? ಯಾಕೆ ಹೋಗಿಲ್ಲ ಸ್ಕೂಲಿಗೆ?
ರಜಾ ಐತಿ.
ಏನಕ್ಕೆ ರಜಾ ಕೊಟ್ಟಾರೆ ಗೊತ್ತಿಲ್ಲ?
ಗೊತ್ತಿಲ್ಲ.
ಏನಕ್ಕೆ ಗೊತ್ತಿಲ್ಲ?
ಗೊತ್ತಿಲ್ಲ.
ಅಂಬುತ್ತಿ ಅಕ್ಕ
ಸುಮತು ಹೋಗೋಣ.
ಹ್ಞೂ
ಮಿನಿ ಆಗಿಲ್ಲ.
ಹಾಂ,
ವಿರಾಟು ಹೋಗಲ್ಲ.
ಯಾಕೆ ಹೋಗಲ್ಲ ಅವನು?
ಗೊತ್ತಿಲ್ಲ.
ಸೊ ಗಾಯ್ಸ್, ಇಡ್ಲಿ ಬಂತು, ಇಡ್ಲಿ ತಿನ್ನೋಣ ಬನ್ನಿ. ನಾನೇನಕ್ಕಂತೆ, ಯಾರಿಗಂತೆ?
ಬಾಯ್.
ಗಾಯ್ಸ್, ಅಲ್ಲಿ ಮುಗಿಸ್ಕೊಂಡು ಅಲ್ಲಿ ನಮ್ಮ ಅಣ್ಣ ಬಂದ, ನಮ್ಮ ಅಣ್ಣ ಕರ್ಕೊಂಬಂದೆ. ನಮ್ಮ ತಾತ ಮನೆ ತಿಂಡಿ ತಿಂಡಿ ಬಾಕಿ. ಇವಾಗ ಇಲ್ಲಿ ಒಂದು ಒಂದು ಕಡೆ ಮೀಟಿಂಗ್ ಇತ್ತು, ಮೀಟಿಂಗಿಗೆ ಬಂದಿದ್ವಿ. ಬನ್ನಿ ಹೋಗೋಣ. ಸೊ ಗಾಯ್ಸ್, ಲಿಫ್ಟಾಗಿ ಹೊಂಟಿದ್ದೀನಿ, ಲಿಫ್ಟಾಗಿ ಹೋಗ್ತಿದ್ದೀನಿ. ಸೊ ಗಾಯ್ಸ್, ಅಲ್ಲಿ ಮೀಟಿಂಗ್ ಮುಗೀತು. ಮೀಟಿಂಗ್ ಮುಗ್ದು ಇವಾಗ ಒಂದು ಕಡೆ ಕೆಲಸ ಇದೆ, ಬನ್ನಿ ಹೋಗೋಣ. ಆಮೇಲೆ ಗಾಯ್ಸ್, ಎಲ್ಲ ಕಡೆ ಪೊಲೀಸರು ಇದ್ದಾರೆ, ಪೊಲೀಸರು ಹುಷಾರಾಗಿದ್ದಾರೆ. ಎಲ್ಲ ಕಡೆ ಪೊಲೀಸರು ಇದ್ದಾರೆ ಗಾಯ್ಸ್, ಫುಲ್ಲು. ಇವಾಗ ಎಲ್ಲ ಕಡೆ ಎಲ್ಲ ಕಡೆ ಹುಷಾರಾಗಿರ್ಬೇಕು. ಸೊ ಗಾಯ್ಸ್, ಅಲ್ಲಿಂದ ಅಂಗಡಿ ಬಂದೆ ಈ ಕಡೆಗೆ. ಇಲ್ಲಿ ವಿಡಿಯೋ ಮಾಡ್ತೀನಿ, ಹಂಗಾಗಿ ಆಮೇಲೆ ಸಿಗ್ತೀನಿ. ಸೊ ಗಾಯ್ಸ್, ಅಲ್ಲಿ ಮುಗೀತು ಇವಾಗ. ಹಲೋ. ಗೈಸ್, ಅಲ್ಲಿಂದ ಊಟ ಮುಗಿಸ್ಕೊಂಡಾಯ್ತು. ಈಗ ಊಟಕ್ಕೆ ಹೊಂಟಿದ್ದೀವಿ. ಬನ್ನಿ, ನಡ್ಕೊಂಡು ಹೊಂಟಿದ್ದೀವಿ ಊಟಕ್ಕೆ. ಸೊ ಗೈಸ್, ಇವಾಗ ಮನೆ ಹತ್ರ ರೀಚ್ ಆದೆ. ಈಗ ಮನೆ ಹತ್ರ ರೀಚ್ ಆಗಿದ್ದೀನಿ. ಬನ್ನಿ, ಊಟ ಮಾಡೋಕೆ ಹೋಗೋಣ. ಬೆಳಗಿನ ಪರಿಸ್ಥಿತಿ ಆಗಿದೆ guys. So guys, fresh up ಆಗಿ ಊಟ ಮಾಡ್ತೀನಿ. ಫುಲ್ ಮುಖ ಎಲ್ಲ ತೊಳ್ದು. ಸೊ ಗೈಸ್, ಚಟ್ನಿ ಮತ್ತು ಇಡ್ಲಿ ಮತ್ತು ಅನ್ನ ಸಾರು, ಸಾರಿ, ಮತ್ತು ರೈಸು. ಅನ್ನ ಸಾರು ತಿನ್ಬೇಕು ಇವಾಗ. ಫಸ್ಟ್ ಇಡ್ಲಿ ತಿನ್ನೋಣ. ಓಕೆ, ನಿಮಗೆ ಊಟ ಮಾಡಿ ಸಿಗ್ತೀನಿ.
ಇಲ್ಲ ಮಾ ಚಲ್ದ ನೋಡ ಅನ್ನ.
ಯಾರ?
ಅವನೇ.
ಯಾಕ?
ಅಲ್ಲಿ ಆ ಕಡೆ ಪಕ್ಕದಲ್ಲಿ ಹೋಗಿ ಚಲ್ ಬಂದ.
ಯಾಕ?
ಹೊಟ್ಟೆ ಫುಲ್ ಆಗಿತ್ತು,
ಯಾಕೆ ಅಷ್ಟೊಂದು ಬಡ್ಸ್ಕೊಂಡಿ? ಮತ್ತೆ ಯಾಕೆ ಅಷ್ಟೊಂದು ಬಡ್ಸ್ಕೊಂಡಿ? ಹೌದು.
ಹೊಟ್ಟೆ ಫುಲ್ ಆಗೋಗ್ಬಿಡ್ತು.
ತಿನ್ಲ ತಿನ್ನೋಣ
ಏನಾರ ಅಲ್ಲಿ ಬಿಡ್ಸ್ಕೊತೈತೆ ತಿನ್ನಂತ.
ತಿನ್ನೋಣ.
ಕೊಡೆ.
ಆಮೇಲೆ ಹದಿನೈದು ರೂಪಾಯಿ ಕೊಡ್, ಮೂವತ್ತು ರೂಪಾಯಿ ಕೊಡ್ಬೇಕು.
ಏನಕ್ಕ? ಹ್ಞೂ ಬಂದ್ಬಿಡು,
ಕೊಡ್ತೀಯಾ? ತಿನ್ನೋಣ.
ತಿನ್ನ.
ಮೂವತ್ತು ರೂಪಾಯಿ ಕೊಡು.
ಕೊಡ್ತೀನಿ ತಿನ್ನು.
ನೀ ನೀನು ಕೊಡಬೇಕು.
ಹ್ಞೂ ನಾನೇ ಕೊಡ್ತೀನಿ ತಿನ್ನೇ,
ಕೊಡಲಿಲ್ಲ ಅಂದ್ರೆ
ಕೊಡ್ತೀನಿ ತಿನ್ನು ಅಷ್ಟೇ.
ಮಾಡ್ತೀನಿ.
ಹ್ಞೂ ಓಪನ್ ಮಾಡ್ಕ.
ನಾನು ತಿಂತೀನಿ,
ಎಲ್ಲ
ಆಮೇಲೆ ಕೊಡಲ್ಲ. ತಿನ್ನತೀನಿ.
ಯಾರ್ದೇ ಅದು?
ಫ್ರೆಂಡಿದ್ದು ಹೋಗ.
ಎಲ್ಲಿ? ಹಿಂಗೆ ಹಿಂಗೆ ಹಿಂಗಿಳ್ಳಿ ಕೆಳಗಿಡು, ಅದನ್ನ ವೀಡಿಯೋ ಮಾಡೋಣ, ಓಪನ್ ಮಾಡೋದು, ಅನ್ಬಾಕ್ಸ್ ಮಾಡ್ತಿದ್ದೆ. ಲೈಟ್ ಹಾಕು,
ನನಗೆ ಕೊಟ್ಟವ್, ನಾನು ತಿಂತಾ ಇದ್ದೀನಿ ಇಲ್ಲಿ.
ಗೀನ ನಾಳೆ ತಿಂದ್ಬಿಟ್ಟೆ.
ಹಾಂ,
ಓಪನ್ ಮಾಡಿ ಜಲ್ದಿ ಜಲ್ದಿ.
ಕೈ ತಡ್ಕೋ ನಿಮಿಷ.
ಅಷ್ಟಲ್ದೆ ನಿನಗಿನ್ನೇನ್ ಬೇಕು ಹೇಳು.
ಹ್ಞೂ
ನಿಮ್ಮ ಮನೇಲಿರೋರ್ನ ಅಳಿಯ ಹೋಗೋರನ್ನ ಬದಲು ಅಣ್ಣ, ತಂಗಿ, ಅಕ್ಕ, ತಮ್ಮ,
ನೋಡು,
ಎಲ್ಲಿ
ಅಮ್ಮ ಅಂತ ಕರಿಬೋದ?
ಎಲ್ಲ ಮುರ್ಕೊಂಡು ಹೋಗೈತಲ್ಲಿ.
ಹೇಳಿ, ಅಣ್ಣ, ತಂಗಿ, ಅಕ್ಕ, ತಮ್ಮ, ಅಮ್ಮ ಅಂತ ಕರಿಬೋದಾ?
ಅಡ್ವರ್ಟೈಸ್ಮೆಂಟಲ್ಲಿ ತೋರಿಸ್ತಾರಲ್ಲ ಅವ್ರು.
ಹಿಂಗೆ ಹಿಂಗಿಡು, ಹಿಂಗಿಡ. ಹಾಂ ಹಾಂ ಹಂಗಲ್ಲ.
ನೀನು ಮುಟ್ಬೇಡ ಕಡೆ.
ಸೊ ಗೈಸ್, ಅದು ಓಪನ್ ಮಾಡಿದ್ದು ಕಿಟ್ಕ್ಯಾಟ್ ತಿಂತ ಈಗ.
ಇದನ್ನು ಹಾಕ್ತೀಯಲ್ಲ
ಆಯ್ತಾಯ್ತು ನಡಿಯ.
ನೀವು ನಿಮ್ ತಾಯಿನೇ ಕೇಳ್ಬಹುದಿತ್ತಲ್ಲ.
ಅದಕ್ಕಿನ್ನೂ ಸಮಯ ಬಂದಿಲ್ಲ. ಇಲ್ಲಿರೋರ್ ಮನ್ಸೆಲ್ಲ ಗೆದ್ದು ಆಮೇಲೆ ನನ್ನ ಪಾಲಿನ ಅನ್ನಪೂರ್ಣೇಶ್ವರಿನ ಖಂಡಿತ ಕರ್ಕೊಂಡು ಹೋಗೇ ಬರ್ತೀನಿ. ಬನ್ನಿ.
ಈಗ ಮಾತಾಡಿದ್ದೆಲ್ಲ ಹಾಕ್ತೀಯ ಹುಚ್ಚ.
ಹ್ಞೂ ಸೊ ಫ್ಯಾಮಿಲಿ, ಯಾರ್ಯಾರು ತಿಂದಿರಲ್ಲ ಕಮೆಂಟ್ ಮಾಡಿ.
ಸೊ ಫ್ಯಾಮ್, ನಮ್ಮ ಮನೆದು ಹೋಮ್ ಟೂರ್ ಬೇಕಾದರೆ ಕಮೆಂಟ್ ಮಾಡಿ. ಸೊ ಗೈಸ್, ಅಲ್ಲಿ ಏನು ತಿನ್ನಕ್ಕೆ ಹೋಗಿದ್ದೆ ಅಂದರೆ ಶಾವಿಗೆ ಇಡ್ಲಿ ತಿನ್ನಕ್ಕೆ ಹೋಗಿದ್ದೆ. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದು ನೆಕ್ಸ್ಟ್ ಇನ್ನೊಂದು ಸರಿ ಯಾವಾಗಾರ ವೀಡಿಯೋ ತೋರಿಸ್ತೀನಿ ತೊಗೊಳ್ಳಿ ನಿಮಗೆ. ಖಾಲಿ ಆಗ್ಬಿಟ್ಟಿತ್ತು, ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿತ್ತು ಗಾಯ್ಸ್. ಪೆಟ್ರೋಲ್ ಹಾಕ್ಸ್ಕೊಂಡು ಮನೇನ ಗಾಡಿ ನಮ್ಮ ತಾತಮ್ಮನ ಹತ್ರ ಬಿಟ್ಟು ಯಾವ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಪೊಲೀಸರು ಏನಕ್ಕೆ ಹಿಡ್ದಿದ್ರು ಅಂತ ಹೇಳ್ತೀವಿ ನೋಡಿ. ಇವಾಗ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿ ಹಿಡ್ಕೊಂಬಿಟ್ಟಿದ್ರು ಪೊಲೀಸರು. ಅಲ್ಲಿ ಪೂರಾ ಪೂರ ಎಲ್ಲ ಬಿಡಿಸ್ಕೊಂಬಂದು ನಿನ್ನೆ ಬಿಡಿಸ್ಕೊಂಬಂದು ಎಲ್ಲ ಫಿನಿಶ್ ಮಾಡಿದ್ದಾಗಿದೆ. ಅಲ್ಲಿ ಮೂರುವರೆ ಸಾವಿರ ಕಟ್ಟಿದ್ದಾಯಿತು. ಡ್ರಿಂಕ್ ಆ್ಯಂಡ್ ಡ್ರೈವ್ ನಮ್ಮ ಅಣ್ಣ ಮಾಡಿದ್ದ. ಏನು ಮಾಡೋಕ್ಕಾಗಲ್ಲ ಗಾಯ್ಸ್. ಸೊ ಈ ವ್ಲಾಗ್ ಇದಕ್ಕೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Keep watching plus.
खत्म, bye bye, tata, good bye, गया.